ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಕರಿಗಡುಬು ಅಥವಾ ಕರ್ಜಿಕಾಯಿ. ಕರಿಗಡುಬು ಅಂತಲೂ ಕರೀತಾರೆ ಮತ್ತು ಕರ್ಜಿಕಾಯಿ ಅಂತಲೂ ಕರಿತಾರೆ. ನಾವು ಕರ್ಜಿಕಾಯಿ ಅಂತ ಕರಿತೀವಿ. ಗಣಪತಿ ಹಬ್ಬಕ್ಕೂ ಕೂಡ ಇದನ್ನು ಮಾಡ್ತಾರೆ, ಗೌರಿ ಗಣೇಶನ ಹಬ್ಬಕ್ಕೆಲ್ಲ. ಮತ್ತು ಮದುವೆ ಆದ ಹೊಸ ಹೆಣ್ಣು ಗಂಡಿಗೆಲ್ಲ ಬುತ್ತಿ ಕಟ್ಟೋದಕ್ಕೆ ಕಜ್ಜಾಯ ಜೊತೆಗೆ ಕರ್ಜಿಕಾಯಿ ಕೂಡ ಮಾಡ್ತಾರೆ, ಚಕ್ಲಿ ಕರ್ಜಿಕಾಯಿ ಎಲ್ಲ. ನಾನಿವತ್ತು ಕರ್ಜಿಕಾಯಿನ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಬೋದು, ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನಾನು ಎರಡು ಕಪ್ನಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಗೋಧಿ ಹಿಟ್ಟನ್ನು ಕೂಡ ಹಾಕೋಬೋದು, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಮೈದಾ ಹಿಟ್ಟು ಮತ್ತು ಒಂದು ಮುಕ್ಕಾಲು ಕಪ್ಪಷ್ಟು ಚಿರೋಟಿ ರವೆನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಸಾಕಾಗುತ್ತೆ. ಮತ್ತು ಸ್ವಲ್ಪ ಅರಿಶಿನದ ಪುಡಿ ಹಾಕೋತಾ ಇದ್ದೀನಿ. ಬೇಕಂದರೆ ಹಾಕೋಬೋದು ಅರಿಶಿನ ಪುಡಿ, ಇಲ್ಲಾಂದರೆ ಬೇಡ, ಆಪ್ಷನಲ್ಲು. ಇದನ್ನು ಒಂದ್ಸಲಿ ಡ್ರೈ ಮಿಕ್ಸ್ ಮಾಡ್ಕೊಂಬಿಡೋಣ. ಅಂದರೆ ನೀರು ಸೇರಿಸೋಕ್ಕಿಂತ ಮುಂಚೆ ನಾವು ಒಂದ್ಸಲಿ ಮಿಕ್ಸ್ ಮಾಡ್ಕೊಂಬಿಡೋಣ ಹಿಟ್ಟನ್ನು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನಾವು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊಳ್ಳೋಣ. ಒಟ್ಟಿಗೆ ನೀರು ಹಾಕೊಂಡ್ಬಿಟ್ರೆ ತೆಳ್ಳಗಾಗೋಗ್ಬಿಡುತ್ತೆ, ಗೊತ್ತಾಗಲ್ಲ. ಅದರಿಂದ ನಾವು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಕಲಿಸ್ಕೋಬೇಕು. ಈ ರೀತಿಯಾಗಿ ಕಲಿಸ್ಬಿಟ್ಟು ನಾವು ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಎತ್ತಿಟ್ಬಿಡೋಣ. ಚೆನ್ನಾಗಿ ಚಿರೋಟಿ ರವೆ ಎಲ್ಲ ನೆಂದಿರುತ್ತೆ. ನೋಡಿ, ಈ ರೀತಿಯಾಗಿ ಮಾಡಿ ಕಲಸಿಟ್ಬಿಟ್ಟು ನಾವು ಮುಚ್ಚಿಟ್ಬಿಡೋಣ ಒಂದು ಹತ್ತು ನಿಮಿಷ. ಇವಾಗ ನಾವು ಹೂರ್ಣಕ್ಕೆ, ಅಂದರೆ ಸ್ಟಫಿಂಗ್ ಬೇಕಲ್ವಾ, ಹೂರ್ಣಕ್ಕೆ ನಾವು ಹುರ್ಗಡ್ಲೆಯಿಂದ ಒಂದು ಹೂರ್ಣನ ರೆಡಿ ಮಾಡ್ಕೊಂಬಿಡೋಣ. ಹೂರ್ಣಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಮತ್ತು ಒಂದು ಮೂರು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ಅಂದರೆ ನೈಸ್ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಪುಡಿ ಮಾಡಿಕೊಂಡು ನಾನು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ, ಒಂದು ಬಟ್ಲಿಗೆ. ಇದನ್ನೇನು ಜರಡಿ ಮಾಡ್ಕೊಳ್ಳೋದೆಲ್ಲ ಬೇಕಾಗಲ್ಲ, ಹಾಗೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು, ಚೆನ್ನಾಗಿ ನುಣ್ಣಗಾಗಿದೆ. ಇವಾಗ ಇದ್ರ ಜೊತೆಗೆ ನಾನು ಒಂದು ಕಪ್ಪಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಕಡಲೆ ತೊಗೊಂಡಿದ್ದೀನಿ ಅದರಲ್ಲೇ ಒಂದು ಕಪ್ಪಷ್ಟು ಕೊಬ್ಬರಿ ತುರಿ ಮತ್ತು ಒಂದು ಕಪ್ಪು ಬೆಲ್ಲ, ತುರಿದಿಟ್ಕೊಂಡಿರುವಂಥ ಬೆಲ್ಲ. ಈ ಕೊಬ್ಬರಿ ತುರಿ ಅದರಲ್ಲಿ ನಾನು ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ತುರಿದಿರುವಂಥ ಒಂದು ಕಪ್ ಬೆಲ್ಲನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿ ಕಾಯಿ ನಾನು ಪೌಡ್ರ್ ಮಾಡೋಕ್ಕೇ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಣ ಕೊಬ್ಬರಿ ತುರಿ ಮತ್ತು ಬೆಲ್ಲ, ಕಡಲೆ ಹಿಟ್ಟು ಮತ್ತು ಏಲಕ್ಕಿ ಪೌಡ್ರು ಇಷ್ಟು ಸೇರ್ಕೊಂಡೈತೆ. ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಕೊಬ್ಬರಿ ತುರಿ ಏನಕ್ಕೆ ಹಾಕ್ತಿದ್ದೀವಿ ಅಂದರೆ ಒಂದು ಹತ್ತು ಹದಿನೈದು ದಿವಸದವರೆಗೂ ನಾವು ಹೊರಗಡೆ ಇಟ್ಟು ಕರ್ಜಿಕಾಯಿನ ತಿನ್ಬೋದು, ಏನೂ ಆಗಲ್ಲ, ಕೆಟ್ಟೋಗಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ಆಯಿತು. ಆ ಕೊಬ್ಬರಿ ತುರಿ ಉದ್ದುದ್ದಕ್ಕೆ ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ತುರಿದು ಹಾಕ್ಕೊಳ್ಳೋದು. ಕೆಲವರು ಪೌಡ್ರು ಕೂಡ ಮಾಡಿ ಹಾಕೋತಾರೆ. ನಾನು ಹಾಗೆ ತುರಿದಿಟ್ಕೊಂಡಿದ್ದೀನಿ. ಇವಾಗ ನಾವೇನು ಕಲಸಿಟ್ಕೊಂಡಿದ್ವಿ ಹಿಟ್ಟು, ಇದನ್ನು ನಾನು ಚೆನ್ನಾಗಿ ನಾದ್ಕೊಂಡು ಒಸ್ಕೊಂಡು ಪೂರಿ ಗಾತ್ರದಷ್ಟು, ಒಂದು ಪೂರಿ ಮಾಡೋದಕ್ಕೆ ನಾವು ಎಷ್ಟು ಹಿಟ್ಟನ್ನು ತಗೋತೀವಿ ಅಷ್ಟು ಗಾತ್ರದಷ್ಟು ಉಂಡೆಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಅದನ್ನು ನಾವಿವಾಗ ಹಪ್ಪಳ ಎಲ್ಲ ಒತ್ತುತ್ತೀವಲ್ವ, ಚಪಾತಿ ಎಲ್ಲ ಒತ್ತುತ್ತೀವಲ್ವ, ಈ ಕೋಲಲ್ಲಿ ನಾನು ಈ ರೀತಿಯಾಗಿ ಪೂರಿಗಿಂತ ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಎಲ್ಲ ಇಟ್ ಎಲ್ಲವುದು ಏನು ಉಂಡೆ ಮಾಡಿ ಇಟ್ಕೊಂಡಿದ್ದೆ ಅಷ್ಟನ್ನು ನಾನು ಪೂರಿ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ನಾನು ಕರ್ಜಿಕಾಯಿ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಎಣ್ಣೆ ಕಾಯ್ದು ಬಿಡಲಿ. ಅದಕ್ಕೆ ನಾನು ಇಲ್ಲಿ ಸ್ಟವ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡು ಒಂದು ಅರ್ಧ ಲೀಟ್ರಷ್ಟು ಸನ್ ಪ್ಯೂರ್ ಎಣ್ಣೆನ ಹಾಕ್ಕೊಂಡು ಬಿಸಿಗಿಟ್ಟಿದ್ದೀನಿ. ಇದು ಎಣ್ಣೆ ಕಾಯಿ ಅಷ್ಟರಲ್ಲಿ ನಾವು ಕರ್ಜಿಕಾಯಿನ ರೆಡಿ ಮಾಡ್ಕೊಂಬಿಡೋಣ. ಈಗ ನೋಡಿ, ಈ ರೀತಿಯಾಗಿ ನಾನು ಏನು ಪೂರಿ ಥರ ಲಟ್ಟಿಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಈ ಇದ್ರ ಬರುತ್ತೆ ಗೊತ್ತಾ ನಿಮಗೆ, ಕರ್ಜಿಕಾಯಿ ಮಾಡೋದಕ್ಕೇ ಒಂದು ಮಣೆ ಬರುತ್ತೆ ನೋಡಿ ಈ ಥರದ್ದು. ಇದಕ್ಕೆ ನಾನು ಒಂದೊಂದೇ ಪೂರಿಗಳನ್ನ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ, ಏಕೆಂದರೆ ಕಟ್ಟಾಗ್ಬಿಡುತ್ತೆ, ಹಂಗೆ ಅಂಟ್ಕೊಂಬಿಡುತ್ತಲ್ವ ಅದಕ್ಕೆ. ಅದರಿಂದ ಸ್ವಲ್ಪ ಎಣ್ಣೆ ಸವರ್ಕೊಂಡು ಅರ್ಗಿಗೆ ನಾವು ಈ ರೀತಿ ಪೂರಿನ ಇದ್ರೊಳಗಡೆ ಹಾಕ್ಕೊಂಡು ಇದಕ್ಕೆ ನಾವೇನು ಹೂರ್ಣ ಮಾಡಿ ಇಟ್ಕೊಂಡಿದ್ದೀವಿ ಕಡಲೆ ಹಿಟ್ಟು, ಇದನ್ನು ತುಂಬ್ಕೊಳ್ಳೋಣ. ಪೂರ್ತಿಯಾಗಿ ಹಾಕ್ಬಾರ್ದು. ಇವಾಗ ನಾವೇನು ಪ್ರೆಸ್ ಮಾಡ್ತೀವಿ ಅದು ಹಿಂದೆ ಈಚೆ ಬಂದುಬಿಟ್ರೆ ನಮಗೆ ಎಣ್ಣೆಗೆ ಹಾಕಿದಾಗ ಓಪನ್ ಆಗಿಬಿಡುತ್ತೆ. ಕಡಲೆ ಹಿಟ್ಟು ಬಂದರೆ ಓಪನ್ ಆಗ್ಬಿಟ್ಟು ಎಣ್ಣೆ ಎಲ್ಲ ಹಾಳಾಗ್ಬಿಡುತ್ತೆ. ಅದರಿಂದ ನಾವು ನೋಡಿಕೊಂಡು ಒಳಗಡೆ ಎಷ್ಟು ಕೂತ್ಕೊಳ್ಳುತ್ತೋ ಅಷ್ಟು ಮಾತ್ರ ಸ್ಟಫಿಂಗ್ ಮಾಡ್ಕೋಬೇಕು. ಆ ರೀತಿಯಾಗಿ ಎಲ್ಲವುದನ್ನು ನಾನು ಕರ್ಜಿಕಾಯಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಏನು ಒತ್ತಿಟ್ಕೊಂಡಿದ್ದೀನಿ ಅಷ್ಟು ಕರ್ಜಿಕಾಯಿನ ನಾನಿಲ್ಲಿ ರೆಡಿ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. ಈ ರೀತಿಯಾಗಿ ಮಾಡಿಟ್ಕೋಬೇಕು. ಎಲ್ಲ ಕರ್ಜಿಕಾಯಿನೂ ಇದೇ ಥರ ಮಾಡಿಟ್ಕೊಳ್ಳೋದು. ಈ ಮಣೆ ಏನಿದೆ ಕರ್ಜಿಕಾಯಿ ಒತ್ತೋದು, ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೋತಾ ಇರಬೇಕಾಗತ್ತೆ. ಹಾಗಾಗಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕರ್ಜಿಕಾಯಿ ರೆಡಿಯಾಗಿದೆ. ಒಂದು ಕೂಡ ನನಗೆ ಓಪನ್ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯುತ್ತೆ ಅದು. ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿದೆ ಅಂತ ಗೊತ್ತಾಗಲಿಲ್ಲ ಅಂತಂದರೆ ನೀವು ಒಂಚೂರು ಮೈದಾ ಹಿಟ್ಟನ್ನು ನೋಡಿ ಈ ರೀತಿಯಾಗಿ ಹಾಕಿದ್ರೆ ಅದು ಎದ್ದು ಬರಬೇಕು ಎಣ್ಣೆಯಿಂದ. ಆವಾಗ ಎಣ್ಣೆ ಕಾದಿದೆ ಅಂತ. ಇವಾಗ ನಾನು ಅದನ್ನು ಎತ್ಬಿಟ್ಟು ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಒಂದೊಂದೇ ಕರ್ಜಿಕಾಯಿನ ಈ ರೀತಿಯಾಗಿ ಬಿಟ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವು ಕರ್ಜಿಕಾಯಿ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮ್ಗೆ ಉರಿನ ಇಟ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಪೂರ್ತಿ ಕಪ್ಪಾಗ್ಬಿಡುತ್ತೆ. ಅದರಿಂದ ನಾವು ಮೀಡಿಯಮ್ ಫ್ಲೇಮ್ ಉರಿ ಇಟ್ಕೊಂಡು ಎರಡು ಸೈಡೂ ಕಂದು ಬಣ್ಣ ಬರೋವರೆಗೂ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಮಡ್ಚಾಕೋತಾ ಇರಬೇಕು. ಒಂದೊಂದನ್ನೇ ಮಡ್ಚಾಕೊಂಡು ಎರಡು ಸೈಡನ್ನು ನಾವು ಒಂದು ಎರಡರಿಂದ ಮೂರು ಸಲ ಆ ಕಡೆಯಿಂದ ಈ ಕಡೆಗೆ ಹೊರಳಿಸ್ತಾ ಬೇಯಿಸ್ಕೋಬೇಕಾಗುತ್ತೆ ಕರ್ಜಿಕಾಯಿನ. ಆವಾಗ ಚೆನ್ನಾಗಿ ಬೆಂದಿರುತ್ತೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನಾವು ಒಟ್ಟಿಗೆ ಒಂದೇ ಸಲ ಎಣ್ಣೆ ಜಾಸ್ತಿ ಕಾಯಿಸ್ಕೊಂಡು ಜಾಸ್ತಿ ಉರಿನಲ್ಲಿ ಏನಾದರೂ ನಾವು ಕರೆದು ಬಿಟ್ಟರೆ ಕರ್ಜಿಕಾಯಿನ ಕಪ್ಪಗಾಗ್ಬಿಡುತ್ತೆ ಮತ್ತು ಮೆತ್ತಗಿರುತ್ತೆ, ಬೆಂದಿರಲ್ಲ. ಅದರಿಂದ ನಾವು ಈ ರೀತಿ ಲೋ ಫ್ಲೇಮ್ ಇಟ್ಕೊಂಡು ಅಥವಾ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈ ಬಣ್ಣ ಬರೋವರೆಗೂ ನಾವು ಬೇಯಿಸ್ಕೊಂಡ್ರೆ ಒಂದು ಹದಿನೈದು ದಿವಸದವರೆಗೂ ಇದೇ ಕ್ರಿಸ್ಪಿಯಾಗಿ ಇರುತ್ತೆ, ಮೆತ್ತಗಾಗೋದಿಲ್ಲ ಕರ್ಜಿಕಾಯಿ. ಅದರಿಂದ ನಾವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಅಥವಾ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಈ ರೀತಿಯಾಗಿ ನಾನು ಎಲ್ಲ ಕರ್ಜಿಕಾಯಿನೂ ಮತ್ತು ಎಣ್ಣೆಗೆ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಎಷ್ಟು ಸಿಂಪಲ್ಲಾಗಿ ನಾವು ಕರ್ಜಿಕಾಯಿನ ಮಾಡ್ಕೋತೀವೋ ಅಷ್ಟೇ ರುಚಿಯಾಗಿರುತ್ತೆ. ಎಷ್ಟೊತ್ತು ಹಿಡಿತದಪ್ಪ ಇದು, ಒಂದು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಹಿಡಿಯುತ್ತೆ. ಗಣಪತಿ ಹಬ್ಬಕ್ಕೂ ಮಾಡ್ಕೋಬೋದು, ಏಕಾದಶಿ ಹಬ್ಬಕ್ಕೂ ಮಾಡ್ತಾರೆ, ನಮ್ಮ ಕಡೆ ಮಾರ್ಲಮ್ಮಿ ಹಬ್ಬಕ್ಕೂ ಮಾಡ್ತಾರೆ, ಎಲ್ಲ ಹಬ್ಬಗಳಿಗೂ ಕರ್ಜಿಕಾಯಿ ಮಾಡ್ತಾರೆ. ಮತ್ತು ಮನೆಯಲ್ಲಿ ಬೇಜಾರಾಯಿತು ಅಂದ್ರೂ ನಾವು ಕರ್ಜಿಕಾಯಿನ ಮಾಡಿಟ್ಕೋತೀವಿ ಮನೆಯಲ್ಲಿ. ಅಷ್ಟು ಇಷ್ಟ ನಮಗೆಲ್ರಿಗೂ ಕರ್ಜಿಕಾಯಿ ಅಂದರೆ. ನಿಮಗೂ ಎಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.